ವೀಕ್ಷಕರೇ, ಖ್ಯಾತ ನಿರೂಪಕಿಯಾದಂತಹ ಸುಷ್ಮಾ ಕೆ ರಾವ್ ಅವರು ಎರಡನೇ ಮದುವೆಯಾದ ವಿಚಾರ ಇನ್ನೂ ಬಹಿರಂಗವಾಗಿರಲಿಲ್ಲ ಹಾಗೂ ತಮ್ಮ ಪತಿ ಹಾಗೂ ಮಗನ ಫೋಟೋಗಳನ್ನು ಸಹ ಸುಷ್ಮಾ ಕೆ ರಾವ್ ಅವರು ಹಂಚಿಕೊಂಡಿರಲಿಲ್ಲ. ಹಾಗಾದ್ರೆ ಇದಕ್ಕೆ ಕಾರಣವೇನು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಭಾಗ್ಯಲಕ್ಷ್ಮಿ, ಗುಪ್ತಗಾಮಿನಿಯಂತಹ ಸೂಪರ್ ಹಿಟ್ ಸೀರಿಯಲ್ಗಳಲ್ಲಿ ನಾಯಕಿಯಾಗಿ ಮಿಂಚಿದವರು ಸುಷ್ಮಾ ಕೆ ರಾವ್. ಇನ್ನು ಇವರು ಹಲವು ಶೋಗಳ ನಿರೂಪಣೆಯನ್ನು ಕೂಡ ಮಾಡಿದ್ದಾರೆ. ಇನ್ನು ಈ ಹಿಂದೆ ನಿರ್ದೇಶಕ ಪ್ರೀತಮ್ ಗುಬ್ಬಿ ಅವರನ್ನ ಸುಷ್ಮಾ ಅವರು ಮದುವೆಯಾಗಿದ್ದರು. ಆದರೆ ಕಾರಣಾಂತರಗಳಿಂದ ವಿಚ್ಛೇದನ ಕೂಡ ಪಡೆದಿದ್ದರು. ಆದರೆ ಡಿವೋರ್ಸ್ ಪಡೆದ ಮೇಲೆ ಸುಷ್ಮಾ ರಾವ್ ಅವರು ಒಂಟಿಯಾಗಿದ್ದಾರೆ ಅಂತಲೇ ಎಲ್ಲರೂ ಭಾವಿಸಲಾಗಿತ್ತು. ಆದರೆ ಅದು ನಿಜವಲ್ಲ. ಸುಷ್ಮಾ ರಾವ್ ಅವರು ಎರಡನೆಯ ಮದುವೆಯಾಗಿದ್ದಾರೆ. ಇನ್ನು ಅವರಿಗೆ ಓರ್ವ ಮುದ್ದಾದ ಮಗ ಸಹ ಇದ್ದಾನೆ. ಇನ್ನು ನಟಿ ಸುಷ್ಮಾ ರಾವ್ ಅವರ ಪತಿಯ ಹೆಸರು ಮಧುಕರ್ ಆದಿಮೂರ್ತಿ. ಇನ್ನು ಇವರು ಸೇಂಟ್ ಪಾಲ್ ಇಂಗ್ಲಿಷ್ ಶಾಲೆಯಲ್ಲಿ ಶಿಕ್ಷಣ ಪಡೆದಿದ್ದು, ಒಂದಷ್ಟು ಕಾಲ ಟೊರೆಂಟೋದಲ್ಲಿ ಮಧುಕರ್ ಆದಿಮೂರ್ತಿ ಕೆಲಸ ಕೂಡ ಮಾಡಿದ್ದಾರೆ. ಇನ್ನು ಸುಷ್ಮಾ ರಾವ್ ಅವರ ಮಗನ ಹೆಸರು ಆರ್ಯ ಮಧುಕರ್. ಕಳೆದ 25 ವರ್ಷಗಳಿಂದ ಸುಷ್ಮಾ ರಾವ್ ಅವರು ಬಣ್ಣದ ಬದುಕಿನಲ್ಲಿ ಸಕ್ರಿಯರಾಗಿದ್ದು, 25 ವರ್ಷಗಳಿಂದ ಕಲಾ ಜಗತ್ತಿನಲ್ಲಿ ಸಕ್ರಿಯರಾಗಿರುವ ಸುಷ್ಮಾ ರಾವ್ ಅವರು ಕಲರ್ಸ್ ಕನ್ನಡ ವಾಹಿನಿಯ ಅನುಬಂಧ ಅವಾರ್ಡ್ಸ್ 2026ರ ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಿಸಿದೆ. ಇನ್ನು ಇದೇ ಸಮಯದಲ್ಲಿ ನಾನು ಇಂಡಸ್ಟ್ರಿಗೆ ಬೇಕು ಅಂತ ಬಂದಿರಲಿಲ್ಲ, ದಾರಿ ತಪ್ಪಿ ಬಂದಿದ್ದು, ಬೈ ಮಿಸ್ ಆಗಿ ಬಂದೆ, ಇಲ್ಲಿಯವರೆಗೆ ಇಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ ನಾನು ಅಭಾರಿ ಎಂದಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಮೊದಲ ಬಾರಿಗೆ ಸುಷ್ಮಾ ಅವರ ಪತಿ ಮಧುಕರ್ ಆದಿಮೂರ್ತಿ ಮತ್ತು ಅವರ ಪುತ್ರ ಆರ್ಯ ಮಧುಕರ್ ವೇದಿಕೆಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಸುಷ್ಮಾ ರವರು ತಮ್ಮ ಪತಿಯ ಬಗ್ಗೆ ಈ ರೀತಿಯಾಗಿ ಹೇಳಿದ್ದಾರೆ. ನಾನು ಎಲ್ಲೂ ಬರಲ್ಲ ಬರಲ್ಲ ಅಂತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫೋಟೋ ಕೂಡ ಹಾಕಬೇಡ ಅಂತಾರೆ. ಇನ್ನು ಇವರು ಎಲ್ಲೂ ಹೊರಗಡೆ ಕೂಡ ಬರುವುದಿಲ್ಲ, ಪೋಸ್ಟ್ ಕೂಡ ಹಾಕಬೇಡ ಅಂತಾರೆ ಎಂದು ಪತಿ ಬಗ್ಗೆ ಸುಷ್ಮಾ ರಾವ್ ಅವರು ಈ ರೀತಿಯಾಗಿ ಹೇಳಿಕೊಂಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾಮಿಲಿ ಫೋಟೋಗಳನ್ನು ಹಂಚಿಕೊಳ್ಳುವುದು ಮಧುಕರ್ ಆದಿಮೂರ್ತಿ ಅವರಿಗೆ ಇಷ್ಟವಿಲ್ಲ. ಹೀಗಾಗಿ ಪತಿ ಹಾಗೂ ಪುತ್ರನ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸುಷ್ಮಾ ರಾವ್ ಅವರು ಶೇರ್ ಮಾಡಿಕೊಂಡಿಲ್ಲ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.